ನಮಸ್ತೆ ವೀಕ್ಷಕರೇ, ಸದ್ಯ ಈಗ ಎಲ್ಲರೂ ಬಹು ನಿರೀಕ್ಷಿತವಾಗಿ ಕಾಯುತ್ತಿರುವ ಶೋ ಅಂದ್ರೆ ಬಿಗ್ ಬಾಸ್ ರಿಯಾಲಿಟಿ ಶೋ. ಇದು ಯಾವಾಗ ಶುರುವಾಗುತ್ತೆ, ಇನ್ನು ಇದಕ್ಕೆ ಯಾವೆಲ್ಲ ಸ್ಪರ್ಧಿಗಳು ಬರ್ತಾ ಇದ್ದಾರೆ, ಇನ್ನು ಬಹಳ ಕುತೂಹಲಕಾರಿಯಾಗಿರುವ ಒಂದು ವಿಷಯ ಅಂದ್ರೆ ಈ ಸಾರಿ ಬಿಗ್ ಬಾಸ್ ಶೋನ ಯಾರು ಹೋಸ್ಟ್ ಮಾಡುತ್ತಿದ್ದಾರೆ ಎನ್ನೋ ಪ್ರಶ್ನೆ ಎಲ್ಲರಲ್ಲೂ ಉಳ್ಕೊಂಡಿದೆ. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಇನ್ನು ನೀವು ಇದೇ ರೀತಿಯಾದ ಬಿಗ್ ಬಾಸ್ ಅಪ್ಡೇಟ್ಗಳನ್ನ ನೋಡೋಕೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇನ್ನು ಬಿಗ್ ಬಾಸ್ ರಿಯಾಲಿಟಿ ಶೋ ಬರ್ತದೆ ಅಂದ ತಕ್ಷಣನೇ ಎಲ್ಲರಿಗೂ ಖುಷಿಯಾಗುತ್ತೆ. ಅದರಲ್ಲೂ ಬಿಗ್ ಬಾಸ್ ಅಭಿಮಾನಿಗಳಿಗಂತೂ ತುಂಬಾನೇ ಖುಷಿಯಾಗುತ್ತೆ. ಆದ್ರೆ ಈ ಶೋ ಯಾಕಪ್ಪ ಶುರುವಾಗುತ್ತೆ ಅಂತಂದ್ಬಿಟ್ಟು ಕೂಡ ಕೆಲವೊಬ್ಬರಿಗೆ ಅನ್ಸುತ್ತೆ. ಯಾಕಂದ್ರೆ ಇದರಲ್ಲಿ ಜಾಸ್ತಿ ಎಂಟರ್ಟೈನ್ಮೆಂಟ್ಗಿಂತ ಇವಾಗ ಇದರಲ್ಲಿ ಜಗಳಗಳೇ ಜಾಸ್ತಿ ಶುರುವಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಯಾಕಂದ್ರೆ ಒಬ್ರಿಗೊಬ್ರು ಹೊಡೆದಾಡ್ಕೊಳ್ಳೋ ರೀತಿ ಕೂಡ ನೀವು ಬಿಗ್ ಬಾಸ್ ಅಲ್ಲಿ ನೋಡಿರ್ತೀರಾ. ಬಟ್ ಆದ್ರೆ ಕಳೆದ ಬಾರಿ ಬಿಗ್ ಬಾಸ್ ಸೀಸನ್ 10 ಬಹಳ ಅದ್ಭುತವಾಗಿ ಮೂಡಿ ಬಂದಿತ್ತು. ಮತ್ತೆ ಇದಕ್ಕೆ ಅತಿ ಹೆಚ್ಚು TRP ಕೂಡ ಬಂದಿತ್ತು. ಆದ ಕಾರಣ ಈ ಬಾರಿ ಬಿಗ್ ಬಾಸ್ ಸೀಸನ್ 11ಗೆ ಯಾವೆಲ್ಲ ಸ್ಪರ್ಧಿಗಳು ಬರ್ತಾ ಇದ್ದಾರೆ ಹಾಗೂ ಇಲ್ಲಿ ಬರುವ ಸ್ಪರ್ಧಿಗಳು ಯಾವ ರೀತಿ ಇರುತ್ತಾರೆ ಅಂತಂದ್ಬಿಟ್ಟು ಅಭಿಮಾನಿಗಳಲ್ಲಿ ಜಾಸ್ತಿ ಒಂದು ಇಂಟ್ರೆಸ್ಟಿಂಗ್ ನ ಹುಟ್ಟಾಕಿದೆ. ಇನ್ನು ಇದ್ರ ಬಗ್ಗೆ ಮಾತಾಡೋದಾದ್ರೆ ಈ ಸತಿ ನಾವು ಬಿಗ್ ಬಾಸ್ ಅಲ್ಲಿ ಕಿಚ್ಚ ಸುದೀಪ್ ಅವರು ಹೋಸ್ಟ್ ಮಾಡ್ತಿದ್ದಾರಾ ಅಥವಾ ಇಲ್ವಾ ಅನ್ನೋದನ್ನ ತಿಳ್ಕೊಳ್ಳೋಣ. ಇನ್ನು ಹೈದರಾಬಾದ್ ನಲ್ಲಿ ಮೊನ್ನೆ Bigg Boss season 11 promo shoot ಕೂಡ ನಡೆದಿದೆ. ಇದ್ರದ ಒಂದು ಸಣ್ಣ ವಿಡಿಯೋ ಝಲಕ್, ಒಂದು 5ರಿಂದ 6 ಸೆಕೆಂಡ್ ಇರೋ ಒಂದು ವಿಡಿಯೋ ಲೀಕ್ ಆಗಿದೆ. ಮತ್ತೆ 2 ಫೋಟೋಗಳು ಕೂಡ ಲೀಕ್ ಆಗಿದೆ. ಇನ್ನು ಇದರಲ್ಲಿ ಬಿಗ್ ಬಾಸ್ ಸೀಸನ್ 11 ನಿರೂಪಕರು ಯಾರು ಅಂತಂದ್ಬಿಟ್ಟು ಪರ್ಫೆಕ್ಟ್ ಆಗಿ ಗೊತ್ತಾಗುತ್ತೆ. ಇನ್ನು ಬಿಗ್ ಬಾಸ್ ಸೀಸನ್ 11 ನ ನಿರೂಪಣೆ ಮಾಡ್ತಿರೋದು ಬೇರೆ ಯಾರು ಅಲ್ಲ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕಿಚ್ಚ ಸುದೀಪ್ ಅವರೇ. ಸದ್ಯ ಈಗ ಎಲ್ಲೆಡೆ ವೈರಲ್ ಆಗಿರುವ ವಿಚಾರ ಅಂದ್ರೆ ಕಿಚ್ಚ ಸುದೀಪ್ ಅವರು ಒಂದು ಮಾತು ಹೇಳಿದಾರಂತೆ. ಆ ಮಾತು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಯಾಗುತ್ತಿದೆ. ಆ ವಿಷಯ ಏನು ಅಂತ ಅಂದ್ರೆ, ಜನರಿಗೆ ಇಷ್ಟ ಆಗಿಲ್ಲ ಅಂತಂದ್ರೆ ನಾನೇ ಬಿಗ್ ಬಾಸ್ ನ ಬಿಟ್ಟು ಬಿಡ್ತೀನಿ ಅಂತ ಹೇಳ್ಬಿಟ್ಟು ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ. ಸ್ನೇಹಿತರೆ, ಇನ್ನು ಬಿಗ್ ಬಾಸ್ ಶೋ ಕನ್ನಡ ಮಾತ್ರವಲ್ಲದೆ ಹಿಂದಿ, ತಮಿಳು, ತೆಲುಗು ಹೀಗೆ ಹಲವಾರು ಭಾಷೆಗಳಲ್ಲಿ ಪ್ರಸಾರ ಆಗ್ತಿದೆ. ಇನ್ನು ಹಲವಾರು ಭಾಷೆಯಲ್ಲಿ ಪ್ರಸಾರ ಆಗ್ತಿದ್ರು ಕೂಡ ಪ್ರತಿ ಸೀಸನ್ಗೂ ಕೂಡ ಒಬ್ಬೊಬ್ರು ಇಲ್ಲಿ ನಿರೂಪಕರು ಚೇಂಜ್ ಆಗ್ತಿದ್ದಾರೆ. ಆದ್ರೆ ಕನ್ನಡದಲ್ಲಿ ಮಾತ್ರ 10 ಸೀಸನ್ನ ನಮ್ಮ ಅಭಿನಯ ಚಕ್ರವರ್ತಿಯವರೇ ನಡೆಸ್ಕೊಟ್ಟಿದ್ದಾರೆ. ಬಹಳ ಅದ್ಭುತವಾಗಿ ಕೂಡ ನಡೆಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಒಂದು ರಿಯಾಲಿಟಿ ಶೋನಲ್ಲಿ 10 ಸೀಸನ್ನ ನಡೆಸ್ಕೊಟ್ಟಿರೋ ಒಬ್ಬರೇ ಒಬ್ರು ವ್ಯಕ್ತಿ ಅಂದ್ರೆ ನಮ್ಮ ಕಿಚ್ಚ ಸುದೀಪ್ ಅವರು. ಸ್ನೇಹಿತರೆ, ಇನ್ನು ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ಯಾವಾಗೋ ಹೇಳಿದ ಮಾತು ಇವಾಗ ವೈರಲ್ ಆಗ್ತದೆ. ಆ ಮಾತು ಏನು ಗೊತ್ತಾ? ಬಿಗ್ ಬಾಸ್ ನಲ್ಲಿ ಜನರು ನನ್ನನ್ನು ನೋಡೋಕೆ ಇಷ್ಟಪಡ್ತಾರಾ, ಮಾಡ್ತೀನಿ. ಇಷ್ಟ ಇಲ್ಲ ಅಂತಂದ್ರೆ ನಾನು ಮಾಡಲ್ಲ. ನನಗೆ ಹಿಂಟ್ ಬರುತ್ತದೆ. ಪ್ರತಿ ಶನಿವಾರ ಮತ್ತು ಭಾನುವಾರ ಜನರು ನೋಡ್ತಾರೆ ಎಂದರೆ ಅದನ್ನು ನಾನು ಸಂಪಾದಿಸಿಕೊಂಡು ಬಂದಿದ್ದು. ನೋಡಿ ಎಂದು ನಾನು ಬಲವಂತ ಮಾಡಲ್ಲ, ಯಾರನ್ನೂ ಕೂಡ ಹೆದರ್ಸಿಲ್ಲ. ಅಂದ್ರೆ ನೀವು ಬಿಗ್ ಬಾಸ್ ನ ನೋಡ್ಲೇಬೇಕು ಅಂತ ಹೇಳ್ಬಿಟ್ಟು ನಾನು ಹೆದರ್ಸಿಲ್ಲ.
ಪ್ರೀತಿಯಿಂದ ಜನರು ನೋಡ್ತಾರೆ. ನಾನು ಕಷ್ಟಪಟ್ಟು ಮಾಡಿದ, ಸಂಪಾದನೆ ಮಾಡಿದ ಆಸ್ತಿ ಅಂದ್ರೆ ಇದು, ನನಗೆ ಇದು ಇರೋವರೆಗೂ ನಾನು ಮಾಡ್ತೀನಿ ಅಂತ ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ. ಸ್ನೇಹಿತರೆ, ಖಂಡಿತವಾಗಿಯೂ ಈ ಮಾತು ಸದ್ಯ ಈಗ ಹೇಳಿರೋ ಮಾತಲ್ಲ, ಇದನ್ನ ತುಂಬಾ ದಿನಗಳ ಹಿಂದೆ ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ. ಬಟ್ ಈ ವಿಡಿಯೋ ಇವಾಗ ಎಲ್ಲೆಡೆ ವೈರಲ್ ಆಗುತ್ತಿದೆ. ಸ್ನೇಹಿತರೆ, ಇನ್ನು ಬಿಗ್ ಬಾಸ್ ನ ಒಂದು ಹೊಸ ಅಪ್ಡೇಟ್ ಅಂತ ಅಂದ್ರೆ ಈ ಬಾರಿ ಬಿಗ್ ಬಾಸ್ ಸೀಸನ್ 11 ಮೊದಲ ಪ್ರೋಮೋ ಶೂಟ್ ಮುಗ್ದಿದೆ. ಇನ್ನು ಈ ಮೊದಲ ಪ್ರೋಮೋ ಶೂಟ್ ಯಾವಾಗ ಬಿಡುಗಡೆ ಆಗುತ್ತಿದೆ ಅಂದ್ರೆ ನಮ್ಮ ಪ್ರಕಾರ ಹೇಳ್ತಿರೋದು, ಬಟ್ ವಾಹಿನಿ ಇನ್ನು ಇದನ್ನ ಕನ್ಫರ್ಮ್ ಮಾಡಿಲ್ಲ. ಇನ್ನು ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಬರ್ತ್ಡೇ ಸೆಪ್ಟೆಂಬರ್ 2ನೇ ತಾರೀಕಿದೆ. ಇನ್ನು ಸೆಪ್ಟೆಂಬರ್ 2ನೇ ತಾರೀಕು ಇರೋ ಕಾರಣ ಮೊದಲ ಪ್ರೋಮೋ ಕೂಡ ಇಲ್ಲಿ ಬಿಡುಗಡೆ ಮಾಡಬಹುದು ಅಂತ ಹೇಳ್ಬಿಟ್ಟು ಹೇಳ್ಬೋದು. ಯಾಕಂದ್ರೆ ಅಭಿನಯ ಚಕ್ರವರ್ತಿ ಹುಟ್ಟುಹಬ್ಬದ ಪ್ರಯುಕ್ತ ಬಿಗ್ ಬಾಸ್ ನ ಮೊದಲ ಪ್ರೋಮೋ ಶೂಟ್ ಇಲ್ಲಿ ಬಿಡುಗಡೆ ಮಾಡಬಹುದು. ಇನ್ನು ಪ್ರತಿ ಬಾರಿ ಪ್ರೋಮೋಗಿಂತ ಈ ಬಾರಿ ತುಂಬಾ ಇಂಟ್ರೆಸ್ಟಿಂಗ್ ಆದ ರೀತಿಯಲ್ಲಿ ಪ್ರೋಮೋ ಶೂಟ್ ನಡೀತಿದೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹೇಳಲಾಗ್ತಿದೆ. ಯಾಕಂದ್ರೆ ಕಳೆದ 10 ಸೀಸನ್ಗಿಂತ ಈ ಸೀಸನ್ ಬಹಳ ಅದ್ಭುತವಾಗಿರ್ಬೇಕು ಅಂತ ಹೇಳ್ಬಿಟ್ಟು ವಾಹಿನಿಯವರು ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ಮತ್ತೆ ಬಿಗ್ ಬಾಸ್ ಮನೆನೂ ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಎಲ್ಲ ಕೂಡ ತಯಾರಿ ನಡೆಸಲಾಗಿದೆ. ಇನ್ನು big boss promo guarantee September 2ನೇ ತಾರೀಕು ಬರೋದಂತೂ ಖಂಡಿತ ಅಂತ ಹೇಳ್ಬಹುದು. ಬಿಗ್ ಬಾಸ್ಗೆ ಯಾವ ಯಾವ ಸ್ಪರ್ಧಿಗಳು ಬರಬಹುದು ಮತ್ತೆ ಇಲ್ಲಿ ಬರೋ ಸ್ಪರ್ಧಿಗಳನ್ನ ಯಾವ ರೀತಿ ಸೆಲೆಕ್ಟ್ ಮಾಡ್ತಾರೆ ಅಂತ ನಾನು ಹೇಳ್ಬೇಕಾಗಿದ್ದಿಲ್ಲ. ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ಲಿಸ್ಟ್ ಗಳನ್ನೇ ರೆಡಿ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಈ ಸ್ಪರ್ಧಿಗಳು ಬರಬಹುದು ಅಥವಾ ಬರ್ದೇನೂ ಇರಬಹುದು. ಬಟ್ ಮೊದಲಿಗೆ ಇಲ್ಲಿ ಜಾಸ್ತಿ ವೈರಲ್ ಆಗ್ತಿರೋ ಹೆಸರು ಅಂತಂದ್ರೆ ಜ್ಯೋತಿಕಾ ರೈ ಅವರು. ಇನ್ನು ಮೊಟ್ಟ ಮೊದಲಿಗೆ ಇವರು ಬಿಗ್ ಬಾಸ್ ಮನೆಗೆ ಈ ಬಾರಿ ಎಂಟ್ರಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಆದ್ರೆ ಈ ಆಫರ್ನ ನನಗೆ ಬಿಗ್ ಬಾಸ್ ಕಡೆಯಿಂದ ಆಫರ್ ಬಂದಿದೆ, ನಾನು ಬರ್ತಿಲ್ಲ ಅಂತ ಹೇಳ್ಬಿಟ್ಟು ಜ್ಯೋತಿಕಾ ರೈ ಅವರೇ ಹೇಳ್ಕೊಂಡಿದ್ದಾರೆ. ಇನ್ನು ತಮ್ಮ ಇನ್ಸ್ಟಾಗ್ರಾಮ್ ನಲ್ಲಿ ಪೋಸ್ಟ್ ಅಲ್ಲಿ ಕೂಡ ಅವರು ಹೇಳಿದ್ದಾರೆ, ನಾನು ಬಿಗ್ ಬಾಸ್ಗೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಬಟ್ ಇದು ಎಷ್ಟು ಸತ್ಯ ಅಥವಾ ಸುಳ್ಳು ಅಂತ ಇನ್ನೂ ಗೊತ್ತಿಲ್ಲ. ಇನ್ನು ಜ್ಯೋತಿಕಾ ರೈ ಆದ ನಂತರ ತುಕಾಲಿ ಸಂತೋಷ್ ಅವರ ಪತ್ನಿ ಮಾನಸ. ಇನ್ನು ಬಿಗ್ ಬಾಸ್ ಸೀಸನ್ 10 ನಲ್ಲಿ ತುಕಾಲಿ ಸಂತೋಷ್ ಅವರ ಪತ್ನಿ ಮಾನಸ ಗೆಸ್ಟ್ ರೋಲ್ ನಲ್ಲಿ ಬಂದಿದ್ರು. ಖಂಡಿತವಾಗಿಯೂ ಅವಾಗ್ಲೇನೆ ಎಲ್ಲರೂ ಅನ್ಕೊಂಡಿದ್ರು ಬಿಗ್ ಬಾಸ್ ಸೀಸನ್ 11ಗೆ ಇವರು ಖಂಡಿತವಾಗ್ಲೂ ಸ್ಪರ್ಧಿಯಾಗಿ ಬರ್ಬೋದು ಅಂತಂದ್ಬಿಟ್ಟು. ಆದ ಕಾರಣ ಇವರು ಒಬ್ರು ಕೂಡ ಬರ್ಬೋದು ಅಂತ ಹೇಳ್ಬಿಟ್ಟು ಹೇಳಲಾಗ್ತಾ ಇದೆ. ಆ ನಂತರ ಇನ್ನು ಮೊನ್ನೆ ಅಷ್ಟೇ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ತನ್ವೀರಯ್ಯವರ ಪಾತ್ರ ಕೊನೆಗೊಂಡಿದೆ. ಇನ್ನು ಆಲ್ಮೋಸ್ಟ್ ಆಗಿ ತನ್ವೀರಯ್ಯವರ ಪಾತ್ರ ದಿಢೀರಾಗಿ ಯಾಕೆ ಮುಗಿಸಿದ್ದಾರೆ ಅಂತ ಹೇಳ್ಬಿಟ್ಟು ಈಗ ಪ್ರಶ್ನೆ ಹುಟ್ಕೊಂಡಿದೆ. ಇನ್ನು ಬಿಗ್ ಬಾಸ್ ಸೀಸನ್ 11ಗೆ ಇವರು ಬರ್ತಿರ್ಬೋದು, ಆದ ಕಾರಣ ಇವರ ಒಂದು ಕ್ಯಾರೆಕ್ಟರ್ ಇಲ್ಲಿ ಸಾಯಿಸಲಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇನ್ನು ಇವ್ರುಗಳ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಹೆಸರು ಓಡಾಡ್ತಿರೋದು ಅಂತಂತ ಅಂದ್ರೆ ರವಿಚಂದ್ರನ್ ಅವ್ರ ಮಗ ತ್ರಿವಿಕ್ರಮ್ ಅವರು ಬರಬಹುದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಆದ್ರೆ ಇದು ಎಷ್ಟು ಸತ್ಯ ಅಥವಾ ಸುಳ್ಳು ಅಂತ ಗೊತ್ತಿಲ್ಲ. ಬಂದ್ರು ಬರಬಹುದು, ಬರ್ದೇನೂ ಕೂಡ ಇರಬಹುದು. ಆ ನಂತರ ಕಳೆದ ಬಾರಿ ಸೀಸನ್ ನಲ್ಲೆಯೇ ವರುಣ್ ಆರಾಧ್ಯ ಮತ್ತು ವರ್ಷ ಕಾವೇರಿ ಬರಬಹುದು ಅಂತ ಹೇಳ್ತಾ ಇದ್ರು. ಇದಕ್ಕೆ ಮುಖ್ಯ ಕಾರಣ ಏನು ಅಂತಂದ್ರೆ ಇವರಿಬ್ಬರ ಲವ್ ಬ್ರೇಕಪ್. ಇವರಿಬ್ರು ಲವ್ ಬ್ರೇಕಪ್ ಮಾಡ್ಕೊಂಡಿರೋದೇ ಬಿಗ್ ಬಾಸ್ ಸೀಸನ್ 10ಗೆ ಬರಬೇಕು ಅಂತ ಹೇಳ್ಬಿಟ್ಟು ಲವ್ ಬ್ರೇಕಪ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲಾ ಕಡೆ ಗಾಸಿಪ್ ಆಗಿತ್ತು. ಆದ್ರೆ ಬಿಗ್ ಬಾಸ್ ಸೀಸನ್ 10ಗೆ ಈ ಇಬ್ರು ಬರ್ಲಿಲ್ಲ. ಬಟ್ ಈ ಬಾರಿ ಖಂಡಿತವಾಗ್ಲೂ ಈ ಇಬ್ಬರಲ್ಲಿ ಒಬ್ರು ಬರ್ಬೋದು, ಇಲ್ಲ ಅಂತಂದ್ರೆ ಇಬ್ರು ಕೂಡ ಬರ್ಬೋದು ಸ್ನೇಹಿತರೆ. ಇನ್ನು ಇವರೆಲ್ಲ ಹೆಸರುಗಳು ಆದ್ಮೇಲೆ ಮೋಕ್ಷಿತಾ ಪೈ ಅವರು ಪಾರು ಧಾರಾವಾಹಿ ಮಾಡಿದ್ರಲ್ಲ, ಮೋಕ್ಷಿತಾ ಪೈ ಅವರು ಬರ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಆ ನಂತರ ಮಜಾ ಭಾರತದ ಚಂದ್ರಪ್ರಭಾ, ಇಲ್ಲ ಅಂತಂದ್ರೆ ರಾಘವೇಂದ್ರ ಅವರು ಬರ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಆದ್ರೆ ಇವ್ರು ಯಾರು ಕೂಡ ಇನ್ನು ಕನ್ಫರ್ಮ್ ಆಗಿ ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅನೌನ್ಸ್ಮೆಂಟ್ ಎಲ್ಲೂ ಕೂಡ ಆಗಿಲ್ಲ. ಬರ್ಬೋದು ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳು ನಡೀತಿದೆ ಸ್ನೇಹಿತರೆ. ಇನ್ನು ಇವ್ರುಗಳ ನಂತರ ಸುನಿಲ್ ರಾವ್ ಅವರು ಬರ್ಬೋದು, ಆಮೇಲೆ ಲವ್ ಗುರು ಅಲ್ಲಿ ನಾಯಕ ನಟರಾಗಿ ನಟಿಸಿರುವ ತರುಣ್ ಅವ್ರು ಬರ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಖಂಡಿತವಾಗಿಯೂ ಈ ಎಲ್ಲ ಹೆಸರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ. ಆದ್ರೆ ಇದರಲ್ಲಿ ಯಾರು ಬರ್ತಾರೆ ಯಾರು ಬರಲ್ಲ ಅಂತ ಹೇಳ್ಬಿಟ್ಟು ಇನ್ನೂ ಕನ್ಫರ್ಮ್ ಆಗಿಲ್ಲ. ಆಮೇಲೆ ಇನ್ನೊಂದು ಹೆಸರು ಇತ್ತೀಚೆಗೆ ಓಡಾಡ್ತಿರೋದು ಯಾವುದು ಅಂತಂದ್ರೆ ಸಪ್ತಮಿ ಗೌಡ ಅವರು ಬರಬಹುದು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಸ್ನೇಹಿತರೆ, ನಿಮ್ಮ ಅನಿಸಿಕೆಯ ಪ್ರಕಾರ ಅಂದ್ರೆ ನಿಮ್ಗೊಂದು ಐಡಿಯಾ ಇರುತ್ತೆ, ಈ ಸತಿ ಈ ಬಿಗ್ ಬಾಸ್ ಸೀಸನ್ 11ಗೆ ಈ ಸ್ಪರ್ಧಿಗಳು ಬಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ನೋಡಕ್ಕೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಕೆಲವೊಬ್ರು ಬಿಗ್ ಬಾಸ್ ಅಭಿಮಾನಿಗಳಿಗೆ ಅನಿಸ್ತಾ ಇರುತ್ತೆ. ಅಂತ ಸ್ಪರ್ಧಿಗಳು ಯಾರು ಬರಬಹುದು ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿಯ ಇನ್ನೂ ಅಪ್ಡೇಟ್ಗಳನ್ನ, ಬಿಗ್ ಬಾಸ್ ಅಪ್ಡೇಟ್ಗಳನ್ನ ತಿಳ್ಕೊಳ್ಳೋಕೆ ನೀವೇನಾದ್ರೂ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.